ಆಯ್ತಾಯ್ತು, ನಿಮಗೆ ಫೋನ್ ಮಾಡ್ಬೇಡ್ರಿ, ಆಯ್ತಾ? ಹಾ. ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಎಲ್ ಜಿ ಒನ್, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇವತ್ತು ದಿನಾಂಕ ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕೇಂದ್ರ ಕಚೇರಿ ರಾಜಾಜಿನಗರದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸದಸ್ಯರನ್ನು ಸೇರಿರುವಂತಹ ಕಾರಣ ಏನು ಅಂದ್ರೆ, ಏನು ಒಬ್ಬ ಅವಿವೇಕಿ ಗಾಯಕ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಕನ್ನಡದ ಗೀತೆಗಳನ್ನು ಹಾಡಿರುವಂತಹ ಉತ್ತರ ಭಾರತದ ಒಬ್ಬ ಅವಿವೇಕಿ ಗಾಯಕ ಕನ್ನಡಿಗರನ್ನ ಭಯೋತ್ಪಾದಕರು ಅಂತ ಕರೆದಿದ್ದಾನೆ. ಕರ್ನಾಟಕ ರಾಜ್ಯದಲ್ಲಿ ಏನ್ ನಡೀತಾ ಇದೆ? ಕೆಲವೇ ದಿನಗಳ ಹಿಂದೆ ಏರ್ಫೋರ್ಸ್ ಅಧಿಕಾರಿ ಒಬ್ಬ ರಸ್ತೆಯಲ್ಲಿ ಕಿತ್ತಾಡ್ಕೊಂಡು, ಅವನೇ ಮಾಡಿದಂತ ಅಪಘಾತಕ್ಕೆ ಕಿತ್ತಾಡ್ಕೊಂಡು ಕನ್ನಡಿಗರು ವಿರೋಧಿಗಳು, ಹಿಂದಿ ವಿರೋಧಿಗಳು, ಹಿಂದಿ ಭಾಷಿಕರ ವಿರೋಧಿಗಳು ಅಂತ ಹೇಳಿ ಕನ್ನಡಿಗರ ಮೇಲೆ ಹತ್ಯೆ ಹಲ್ಲೆ ಮಾಡಿ ಕನ್ನಡಿಗರ ವಿರುದ್ಧ ಮಾತನಾಡಿದಂಥದ್ದು. ಈ ರೀತಿಯಾಗಿ ಕರ್ನಾಟಕದಲ್ಲಿ ಹಿಂದಿ ಭಾಷಿಕರು ಅವಹೇಳನ, ಹತ್ಯೆಗಳು ಹೆಚ್ಚಾಗ್ತಾ ಹೋಗ್ತಾ ಇದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ಅವಿವೇಕಿ ಗಾಯಕನ.